ವೈಟ್ ಟ್ಯಾಪಿಂಗ್ ರಸ್ತೆ ಕಾಮಗಾರಿ ವೀಕ್ಷಣೆ ಮಾಡ್ತಿದ್ದೀರಿ ಸರ್.
ಏನಿಲ್ಲ, ನಾನು ಕ್ವಾಲಿಟಿ ಚೆನ್ನಾಗಿಡ್ಬೇಕು ಅಂತ.
ಹಾಂ ಸರ್.
ನಮ್ದು ಕಂಡೀಷನ್ ಏನಂದ್ರೆ 30 ವರ್ಷ ಇರಬೇಕು. ಅದಕ್ಕೆಲ್ಲ ಕಡೆನೂ ಓದೋದ್ ಕಡೆ ಎಲ್ಲ ನಾನು ಬೇರೆ ಕಾರ್ಯಕ್ರಮ ನೋಡಿದಾಗ ಒಂದ್ಸತಿ ಚೆಕ್ ಮಾಡ್ತಾ ಇದ್ದೀನಿ. ಸೊ ಮುಂಜಾಗ್ರತೆಯಾಗಿರ್ಬೇಕು. ಅವ್ರು ಹೇಳ್ದಾಗ ಆಫೀಸರ್ ಹೇಳಿದ ಜಾಗ ಅಲ್ಲ, ನಾನು ಎಲ್ಲಿ ನಿಲ್ಲಿಸ್ತೀನಿ ಅಲ್ಲೇ ಚೆಕ್ ಮಾಡಬೇಕು. ಈಗ ನೋಡಿದೆ 6 ಇಂಚ್ ಇದೆ, ಅರ್ಧ ಅಡಿ ಇದೆ. ಯಾಕೆಂದ್ರೆ ಕ್ವಾಲಿಟಿ ಭಾಳ ಇಂಪಾರ್ಟೆಂಟು. ಸೊ ಎಲ್ಲ ಕಡೆನೂ ಈ ಒಂದು ಬೇರೆ ನೀರಿನ ಲೈನು, ಪವರ್ ಲೈನು ಇವೆಲ್ಲ ಸೈಡ್ಗೆಲ್ಲ ಶಿಫ್ಟ್ ಮಾಡಿಬಿಟ್ಟು ಮಾಡ್ತಾಯಿದ್ವಿ. ಇವೆಲ್ಲ ಭಾಳ ಇಂಪಾರ್ಟೆಂಟ್ ರೋಡ್ಗಳು, ಇವೆಲ್ಲ ಭಾಳ ಇತಿಹಾಸವುಳ್ಳಂಥ ರಸ್ತೆಗಳು. ಸೊ ಬೆಂಗಳೂರು ನಗರದಲ್ಲಿ ಏನು ನಮ್ಮ ಕಾಲದಲ್ಲಿ ಆಗ್ತದೆ ಅವೆಲ್ಲ ಶಾಶ್ವತವಾಗಿ ಇದನ್ನು ಮಾಡುವಂಥ ಕೆಲಸನ ನಾವು ಮಾಡ್ತೇವೆ. ಸೊ ಇದಕ್ಕೆಲ್ಲ ಶಾಸಕಗಳೆಲ್ಲ ಸಹಕಾರ ಕೊಡ್ತಾ ಇದ್ದಾರೆ.
ಅಧಿಕಾರಿಗಳಿಗೆ ಏನು ಸೂಚನೆ ಕೊಟ್ಟಿದ್ದೀರಿ, ಏನು ಇಂಪ್ರೂವ್ಮೆಂಟ್ ಮಾಡಬೇಕು ಅಂತ?
ಏನಿಲ್ಲ, ನಾನೀಗಾಗಲೇ ಹೇಳಿದ್ದೀನಲ್ಲ, ಇನ್ನೊಂದು 3-4 ಒಂದು 5 ದಿನದಲ್ಲಿ ಹೇಳ್ತೀನಿ. ಇಡೀ ಬೆಂಗಳೂರನ್ನ ಸ್ವಚ್ಛ ಬೆಂಗಳೂರು ಅಂತ ಅನೌನ್ಸ್ ಮಾಡಿ ನಾಗರಿಕರಿಗೆ ಎಲ್ಲೆಲ್ಲಿ ಕಸ ಇದೆ ಅಂತ ನೀವೇ ಫೋನ್ ಮಾಡಿ ಹೇಳಿ ಅಂತ ಹೇಳ್ತೀವಿ ನಾವು. ಸೊ ಹಾಗೆಲ್ಲ ಕೂಡ ಅದಕ್ಕೊಂದು ಪ್ಲಾನ್ ಆಫ್ ಆಕ್ಷನ್ ಹೊಸ ಕಮಿಷನರ್ಗೆ ಹೇಳಿದ್ದೀನಿ ನಾನು, ಅದನ್ನು ಮಾಡ್ತಾರೆ. ಬೇರೆ ಬೇರೆ ಹೊಸ ಯೋಜನೆಗಳು ಈಗೆಲ್ಲ ಸ್ವಲ್ಪ ಈ ವಾರ ಗಲಾಟೆ ಮುಗಿಲಿ, ಯಾಕಂದ್ರೆ ನಾವೇನು ಹೇಳಿದ್ರು ನೀವು ಜಾಸ್ತಿ ಬರೀತಾ ಇಲ್ಲ. ಸೊ ಅದಕ್ಕೆ ಇದಾಗಲಿ, ನಾನು ಕೆಲವೆಲ್ಲ ವಿಚಾರಗಳೆಲ್ಲ ತಿಳಿಸ್ತೀನಿ ನಿಮಗೆ.
ಸರ್, ನೀವೇ ಬೆಂಗಳೂರಿನ ಕಸದ ಮಾಫಿಯಾ ಅಂತ ಹೇಳಿದ್ರಿ. ಮೂರ್ ಮೂರ್ ದಿನ, ನಾಲ್ಕು ನಾಲ್ಕು ದಿನ ರೋಡಲ್ಲಿ ನಿಲ್ಸ್ಬಿಡ್ತಾರೆ ರಸ್ತೆಗಳಲ್ಲಿ ಗಾಡಿಗಳನ್ನ ಅಂತ.
ನೋಡಪ್ಪ, ಈಗ
ಸೊ ಯಾವ ರೀತಿ ನೀವು ಅದನ್ನ ಟ್ಯಾಕಲ್ ಮಾಡ್ತೀರಾ?
ಕೋರ್ಟವರು ಈಗ ನಮಗೆ ಅದನ್ನ ಸ್ಟೇ ಇದ್ದಿದ್ದನ್ನ ವಜಾ ಮಾಡಿದ್ದಾರೆ. ಸೊ ಏನು ಇತ್ತು ಅವ್ರೇನೇನೋ ಮಾಡ್ಕೊಂಡಿದ್ರು ಅದನ್ನ ವಜಾ ಮಾಡಿದ್ದಾರೆ, ಒಂದು ಅವಕಾಶ ಕೊಟ್ಟಿದ್ದಾರೆ. 4 ತಿಂಗಳೊಳಗಡೆ ಎಲ್ಲ ಟೆಂಡರ್ಗಳೆಲ್ಲ ಕರಿಬೇಕು ಅಂತ ಕರೆದು ಮಾಡ್ತೀವಿ. ಯಾರು ಒಂದೇ ಮನೇಲಿ ಕೂತ್ಕೊಂಡು ಎಲ್ಲ ಟೆಂಡರ್ ಹಾಕಿದ್ರು ಅದೆಲ್ಲ ನಮ್ಗೆ ದಾಖಲೆಗಳೆಲ್ಲ ಸಿಕ್ಕಿದೆ ಎಲ್ಲ. ಇನ್ನು ಅದೇನೋ ಬೇರೆ ಹೋಗಿ ಅಪೋಸಿಷನ್ ಪಾರ್ಟಿ ಕೆಲವು ಥರ ಹೋಗ್ಬಿಟ್ಟು ಎಲ್ಲ ದೊಡ್ಡ ಕಂಪ್ಲೇಂಟ್ ಎಲ್ಲ ಮಾಡಿದ್ರು. ಈಗೂ ಎಲ್ಲ ಏನೇನೋ ಮಾಡ್ತಾ ಇದ್ದಾರೆ, ತಂತ್ರ ಎಲ್ಲ ಮಾಡ್ತಾ ಇದ್ದಾರೆ. ಏನು ಅವರೇನು ಸುಮ್ಮನೆ ಕೂತಿಲ್ಲ. ನಾವು ಶುದ್ಧವಾದ ಆಡಳಿತವನ್ನು ಕೊಡ್ತೇವೆ, ಸ್ವಚ್ಛ ಬೆಂಗಳೂರು ನಿರ್ಮಾಣ ಮಾಡ್ತೇವೆ. ಇದು ಒಂದೇ ದಿನಕ್ಕೆ ಎಲ್ಲ ಫ್ಲೈಓವರ್ಗಳು ಆಗಲ್ಲ, ಅಂಡರ್ ಪಾಸು ಆಗಲ್ಲ, ಟನಲ್ಲು ಆಗಲ್ಲ. ಅದಕ್ಕೆಲ್ಲ ಏನೇನು ಬೇಕೋ ಸ್ಟೇಜ್ ಬೈ ಸ್ಟೇಜ್ ಕಾನೂನು ಚೌಕಟ್ಟಿನಲ್ಲೇ ಎಲ್ಲ ಟೆಂಡರ್ ಪ್ರೋಸೆಸ್ ಎಲ್ಲ ಆಗ್ತಾದೆ. ಮೊನ್ನೆ ಕೂಡ ಟನಲ್ ವಿಚಾರ ಕ್ಯಾಬಿನೆಟ್ ತಗೊಂಡೋಗಿ ಎಲ್ಲ ಪ್ರಸ್ತಾವನೆ ಎಲ್ಲ ನಾವು ಮಾಡಿದ್ದೀವಿ. ಸೊ ಅದೆಲ್ಲ ಕೂಡ ಚರ್ಚೆ ಆಗಿದೆ, ನೆಕ್ಸ್ಟ್ ಕ್ಯಾಬಿನೆಟಲ್ಲಿ ಫೈನಲೈಸ್ ಆಗ್ತದೆ tender ಯಾವತ್ತು ಅಂತ ಅಂದ್ಬಿಟ್ಟು.
Sir, Greater Bengaluru, Greater Bengaluru sir.
Greater ಬೆಂಗಳೂರಿಗೆ ನಿಮ್ಗೆ ಗೊತ್ತಿಲ್ಲದೆ ನಾವು ಅನೌನ್ಸ್ ಮಾಡಲ್ಲ, ನಡೀರಿ.
ಸರ್, ಈಗ ಮಳೆಗಾಲ ಶುರುವಾಗ್ತಿದೆ. ಮಳೆ ಬಂದ್ರೆ ಪ್ರತಿ ಸಾರಿ ನಗರದಲ್ಲಿ ಅವಾಂತರಗಳು ಸೃಷ್ಟಿಯಾಗ್ತವೆ, ವಾಟರ್ ಫ್ಲಡ್ಡಿಂಗ್ ಆಗುತ್ತೆ.
ಸರ್, ಮರ ಬೀಳೋ ಭರವಸೆ ಇದೆ.
ಇದ್ರ ಬಗ್ಗೆ ಏನು ಕ್ರಮ ಕೈಗೊಳ್ಳುತ್ತೆ?
ಮಳೆಗಾಲಕ್ಕೆ ಮುಂಜಾಗ್ರತೆಯಾಗಿ ಎಲ್ಲ ತೀರ್ಮಾನಗಳನ್ನ ತೆಗೆದುಕೊಂಡಿದ್ದೇವೆ. ನಮ್ಮ ಆಫೀಸರ್ಸು ಜಾಗೃತಿಯಾಗಿದ್ದಾರೆ, ನಾನು ಜಾಗೃತಿಯಿಂದ ಇದ್ದೇನೆ.
Sir, Greater Bengaluru.